ಅತ್ಯಂತರಾಗಿರ್ತಕ್ಕಂಥ ಎಲ್ಲ ನನ್ನ ಯೇಸು ಪ್ರಭುವಿನ ಆ, ಅನುಯಾಯಿಗಳೇ ಹಾಗೂ ಎಲ್ಲ ಮುಖಂಡ್ರೆ, ಯಾಕಂದ್ರೆ ನೇಮ್ಸ್ ಏನು ಗೊತ್ತಿಲ್ಲದೇನೆ ಪಟ್ ಅಂತ ಹೇಳಿ ನಂಗೆ ಕೊಟ್ಬಿಟ್ರೆ ಇನ್ನು ಒಂಥರ ಇದಾಯ್ತು. ಈಗ ಏನು ಇವತ್ತು ಯೇಸು ಕ್ರಿಸ್ತಿನ ಎರಡು ಎರಡು ಸಾವಿರ ವರ್ಷದ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಆಚರಿಸ್ಕೊಳ್ತಾ ಇರ್ತಕ್ಕಂಥ ಎಲ್ಲ ಯೇಸು ಪ್ರಭುವಿನ ಬಂಧುಗಳೇ, ಏನು ಈಗ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮುಗೀತಾ ಇದೆ. ಇಪ್ಪತ್ತಾರನೇ ವರ್ಷಕ್ಕೆ ದಾಪುಗಾಲನ್ನ ಇಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯೇಸು ಪ್ರಭು ಮತ್ತೆ ಹೊಸ ವರ್ಷದ ಶುಭಾಶಯಗಳನ್ನ ಮತ್ತೊಂದು ಸಾರಿ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಬಂಧುಗಳಿಗೆ ಶುಭ ಕೋರುತ್ತಾ, ಏನು ನನಗೆ ಪ್ರತಿ ವರ್ಷವೂ ಈ ಒಂದು ವೇದಿಕೆ ಎಲ್ಲೇ ಸಹ ನಮ್ಮ ಪಾಸ್ಟರ್ ಬಿಡೋಂಗಿಲ್ಲ, ನಮ್ಮನ್ನ ಬರ್ಲೇಬೇಕು ಅಂತ ಕಡ್ಡಾಯ. ಈಗಲೂ ಸಹ ನನಗೆ ಬೇರೆ ಒಂದು ಸಭೆಯಲ್ಲಿದ್ವಿ, ಸಭೆಯಲ್ಲಿದ್ರೆ ಕೂಡ ಫೋನ್ಸ್ ಬರ್ತಾನೆ ಇತ್ತು, ಅಲ್ಲಿ ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ಹಂಗಿದ್ರೇನು ಸಹ ಏನಿವತ್ತು ಇಡೀ ದೇಶದಲ್ಲಿ ಇವತ್ತು ಯೇಸು ಪ್ರಭುವನ್ನ, ಯೇಸು ಕ್ರಿಸ್ತನ ಅನುಯಾಯಿಗಳಾಗಿರ್ತಕ್ಕಂಥವ್ರು ಇವತ್ತು ನೆನಿತಕ್ಕಂಥ ಒಂದು ಪ್ರ ದಿನ ಇದಾಗಿರ್ತದೆ. ಇವತ್ತು ನಾವು ಯೇಸು ಪ್ರಭುವನ್ನ ಬಹಳಷ್ಟು ಜನ ಪ್ರೀತಿಸ್ತೀವಿ, ಆರಾಧಿಸ್ತೀವಿ. ಪ್ರೀತಿ ಒಂದ್ ಕಡೆ, ಆರಾಧಿಸೋದೊಂದ್ ಕಡೆ. ಆರಾಧಿಸ್ತೀವಿ ಅಂತಂದ್ರೆ ನಮ್ಮ ಕಷ್ಟ ಸುಖಗಳನ್ನ ಹೋಗಲಾಡ್ಸಪ್ಪ ಅಂತೇಳಿ ಅವರಲ್ಲಿ ನಿಷ್ಠೆ ಇಟ್ಟಿರ್ತಕ್ಕಂಥವ್ರು ಯೇಸುವನ್ನ ಆರಾಧಿಸ್ತೀವಿ. ಇವತ್ತೊಂದ್ ಕಡೆ ಇಡೀ ದೇಶದಲ್ಲಿ ಇವತ್ತು ಶ್ರೀಮಂತ ದೇಶ, ಈ ಶ್ರೀಮಂತ ದೇಶದಲ್ಲಿ ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಯೇಸು ಪ್ರಭುವಿನ ದಿನ. ಬಡತನದಲ್ಲಿ ಹುಟ್ಟಿರ್ತಕ್ಕಂಥದ್ದು ಬಡ ದೇಶದಲ್ಲಿ, ಫ್ರಾನ್ಸ್ ಫ್ರಾನ್ಸ್ ಮಧ್ಯದಲ್ಲಿ ಬೈತಾಳ ಸರ್ ಅವರು ಹಳ್ಳಿ ಬೆತ್ಲೆಹೆಮ್, ಬೆತ್ಲೆಹೆಮ್ ಅನ್ನಂತ ಗ್ರಾಮದಲ್ಲಿ ಅವರು ಒಂದು ಬಡ ಗ್ರಾಮ, ಅದು ಬಡ ಗ್ರಾಮದಲ್ಲಿ ಹುಟ್ಟಿ ಇಡೀ ಒಂದು ದೇಶದ ಉದ್ದಗಲಕ್ಕೂ ಹರಡಿ ಇವತ್ತು ಅವರದೇ ಆದಂತಹ ಒಂದು ಛಾಪನ್ನ ಮೂಡಿಸಿರ್ತಕ್ಕಂಥ ಯೇಸು ಪ್ರಭು ಅವರ ಹಾದಿಯಲ್ಲಿ ಇವತ್ತು ನಾವು ನೂರಾರು ಜನ ನಾವು ಹೋಗ್ತಾ ಇದ್ದೀವಿ. ಇಂಥ ಒಂದು ಕಾಲಘಟ್ಟದಲ್ಲಿ ಇವತ್ತು ನಾವು ಎದುರಿಸ್ತಕ್ಕಂಥ ಸವಾಲುಗಳು ಬಹಳಷ್ಟು ನಮ್ಮ ಮುಂದೆ ಇದ್ದಾವೆ. ಇವತ್ತು ಯೇಸು ಪ್ರಭುವನ್ನ ನಂಬಿಕೊಂಡಿರ್ತಕ್ಕಂಥ ಜನ ನೀವಾದ್ರೆ ಆ ಯೇಸು ಪ್ರಭು ಪ್ರಭುವಿನ ಹಾದಿಯಲ್ಲಿ ಜವಾಬ್ದಾರಿಗಳನ್ನ ತಗೊಂಡು, ಜವಾಬ್ದಾರಿಗಳನ್ನ ತನ್ನ ಹೆಗಲ ಮೇಲೆ ಹಾಕೊಂಡು ಒಂದು ಕ್ರಿಶ್ಚಿಯಾನಿಟಿಯನ್ನ ಉಳಿಸ್ಕೊಬೇಕು ಅಂತಂದ್ರೆ ನಾನಾ ರೀತಿಯ ಹೋರಾಟಗಳನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಬೇಕು. ಇವತ್ತು ಕ್ರೈಸ್ತ ಧರ್ಮ ಇರಬಾರ್ದು ಅಂತಾರೆ, ಮುಸ್ಲಿಂ ಧರ್ಮ ಇರಬಾರ್ದು ಅಂತಾರೆ, ಒಂದು ಕಡೆ ಹಿಂದೂ ಧರ್ಮ ಅಂತಾರೆ. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿ ಪ್ರಜೆಗೂ ಯಾವುದೇ ಜಾತಿ ಧರ್ಮ ಆಗಿರ್ಬೋದು, ಜೀವಿಸ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಇದೆ. ನಾವುಗಳು ಜೀವಿಸ್ತಕ್ಕಂಥ ಹಕ್ಕು ಪ್ರತಿ ಜೀವಿಗೂ ಸಹ ನಮ್ಮ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ಜೀವನೂ ಈ ಭೂಮಿ ಮೇಲೆ ಬದುಕಬೇಕು ಅಂತಂದ್ರೆ ಅವರದೇ ಆದಂತಹ ರೀತಿಯಲ್ಲಿ ಕಾನ್ಸ್ಟಿಟ್ಯೂಷನ್ ಅನ್ನ ಬರೆದು ಕೊಟ್ಟಿದ್ದಾರೆ. ಆ ಕಾನೂನಿನ ಅಡಿಗಳಲ್ಲಿ ಇವತ್ತು ನಾವೆಲ್ಲ ಬದುಕ್ತಾ ಇದ್ದೀವಿ. ಈ ಬದುಕ್ತಕ್ಕಂಥ ಸಂದರ್ಭದಲ್ಲೂ ಸಹ ಕ್ರಿಶ್ಚಿಯನ್ರಿಗೆ ಮತ ಇರಬಾರ್ದು ಅಂತಾರೆ, ಮುಸ್ಲಿಮರಿಗೆ ಮತ ಇರಬಾರ್ದು ಅಂತಾರೆ. ಒಂದು ಕಡೆ ದಲಿತ ಶೋಷಣೆ ಇದೆ. ಯಾವುದ್ರಲ್ಲಿ ನಾವು ಮುಂದೆ ಮುಗ್ನಾಲ್ ಹಾಕ್ಬೇಕು? ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಾವೆಲ್ಲ ತಯಾರಾಗ್ಬೇಕು. ಇವತ್ತೆಲ್ಲೋ ಒಂದು ಕಡೆ ನಾವು ಹೋರಾಟದ ಹಾದಿಯಲ್ಲಿ ಬರ್ತಾ ಇದ್ದೀವಿ ಅಂತಂದ್ರೆ ನಿಜವಾಗಿ ಈ ದೇಶದ ಮೇಲೆ ಅಭಿಮಾನ ಗೌರವ ಇರತಕ್ಕಂಥವರು, ಈ ದೇಶ ಕಂಡ ಒಂದು ಅಖಂಡ ಭಾರತದಲ್ಲಿ ಪ್ರತಿ ಜೀವಿಗೂ ಜೀವಿಸುವಂತ ಹಕ್ಕಿದೆ ಅಂತ ತಿಳ್ಕೊಳ್ಳೋವರಾದ್ರೆ ಅವ್ರ ರಾಜಕಾರಣಗಳು ಅವ್ರವ್ರ ಮನೆಗಳಲ್ಲಿ ಇಟ್ಕೊಳ್ಳಿ, ಅವ್ರವ್ರ ರಾಜಕಾರಣ ಅವ್ರ ಹತ್ರ ಇಟ್ಕೊಳ್ಳಿ. ಬಟ್ ಇವ್ರದೇ ಆದಂತಹ ರೀತಿಯಲ್ಲಿ ಹೋಗ್ಬೇಕು ಅನ್ನೋದನ್ನ ದಯವಿಟ್ಟು ಕೈ ಬಿಡಬೇಕು. ಕೈ ಬಿಟ್ಟಾಗ ಮಾತ್ರ ಒಳ್ಳೆ ಮನಸ್ಸುಗಳು ಬರ್ತವೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿ ಇಷ್ಟಪಡ್ತೀನಿ. ಏನಿವತ್ತು ಯೇಸು ಪ್ರಭುವಿನ ಒಂದು ಹೆಸರಿನಲ್ಲಿ ನಾವೆಲ್ಲ ಇಲ್ಲಿ ಕೂತಿದ್ದೀವಿ, ಅದರ ಸಂಬಂಧಪಡ್ತಕ್ಕಂತ ಪಾಸ್ಟರ್ಸ್ ಬಂದಿರ್ತಾರೆ, ಪಾಸ್ಟರ್ಗಳು ಮಾತಾಡುವಂತ ವಿಚಾರಗಳಿರ್ತವೆ.
ಪಾಸ್ಟರ್ಗಳಿಂದ ನಾವು ತಿಳ್ಕೊಳ್ಳುವಂತ ವಿಚಾರಗಳು ಜಾಸ್ತಿ ಇರ್ತವೆ. ಆ ವಿಚಾರಗಳನ್ನ ತಿಳ್ಕೊಂಡು ಹೋದ ಮೇಲೆ ತಾವುಗಳು ಇಲ್ಲಿ ಬಂದಿರತಕ್ಕಂಥವ್ರು ಖಾಲಿ ನಾವು ಆರಾಧನೆಗೆ ಮಾತ್ರ ನಾವು ಸೀಮಿತ ಆಗ್ಬಾರ್ದು. ಆರಾಧನೆಯನ್ನು ಹೊರತುಪಡಿಸಿ ನಮ್ಮ ಹಕ್ಕುಗಳನ್ನ ಉಳಿಸ್ಕೊಳ್ಳೋದ್ರ ಕಡೆನೂ ತಾವು ಒಂದು ಕೈಯನ್ನ ಜೋಡಿಸ್ಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತು ನಾವು ಇಡೀ ದೇಶದಲ್ಲಿ ಗಲಭೆಗಳು ಎದ್ದೇಳ್ತಾ ಇರ್ತವೆ. ಎಲ್ಲೇ ಆದ್ರೂ ದೇವರ ಒಬ್ಬನೇ, ಎಲ್ಲಾದ್ರೂ ಕೂಡ ದೇವರು ಒಬ್ಬನೇ. ನನಗ್ ಗೊತ್ತಾಗಿದ್ದು ಮಾತ್ರ ನಮ್ಮಲ್ಲಿ ನಾನಾ ರೀತಿಯ ಸಂಘಟನೆಗಳು ಇರ್ತವೆ, ಕ್ರಿಶ್ಚಿಯನ್ನಲ್ಲೂ ಇದಾವೆ. ಆದ್ರೆ ಕ್ರಿಶ್ಚಿಯನ್ನು ಅನಿಸ್ಕೊಂಡಿದ ತಕ್ಷಣ ಯೇಸು ಪ್ರಭು ಇಡೀ ದೇಶಕ್ಕೆಲ್ಲ ಒಬ್ಬನೇ ತಾನೆ. ಯೇಸು ಪ್ರಭುಗೆ ಇಡೀ ದೇಶ ಎಲ್ಲ ಒಂದು ಒಬ್ಬರೇ ಆದಾಗ, ಎಲ್ಲೇ ಒಂದು ಕಡೆ ಯೇಸುವಿನ ವಿರುದ್ಧವಾಗಿ ಒಂದು ವಾಯ್ಸ್ ಆದಾಗ ಎಲ್ಲಾ ಸಂಘಟನೆಗಳು ಒಂದಾಗ್ಬೇಕು. ನಮ್ಮದು ಆ ಒಂದು ತನ್ನದೇ ಆದಂತ ರೀತಿಯಲ್ಲಿ ಹೆಸರುಗಳು ಇಟ್ಕೊಂಡಿರ್ತೀರಿ, ಬೇರೆ ಬೇರೆ ನಾನು ಕೇಳಿ ಬಂದಿದ್ದೀನಿ ಇದನ್ನೆಲ್ಲಾನು. ಹಂಗಾಗಿ ನಾವು ಅಲ್ಲಿ ಇಲ್ಲಿ ಚರ್ಚೆ ಮಾಡಿದಾಗ, ಆ ಇಲ್ಲ ನಾವು ಆ ಆ ಒಂದು ಸಮಿತಿಗೆ ನಾವು ಸೇರೋದಿಲ್ಲ, ನಮ್ಮದಿಂತ ಒಂದು ಸಮಿತಿ. ಸಮಿತಿಗಳನ್ನ ಒಂದು ಕಡೆ ಪಕ್ಕಕ್ಕಿಟ್ಟು ಬಿಡಿ ದಯವಿಟ್ಟು. ಅನ್ಯಾಯ ಆದಾಗ ವಾಯ್ಸ್ ಮಾಡ್ಬೇಕಾಗಿರೋದು ಎಲ್ಲ ಎಲ್ಲರೂ ಸೇರಿ ವಾಯ್ಸ್ ಮಾಡ್ಬೇಕಾಗಿದೆ. ನಾನು ಅದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಹೋದ ಸರಿ ನಮ್ಮ ಇಡೀ ತಂಡ, ನನ್ನ ತಂಡ ಗೂಕುಂಟೆ ಗ್ರಾಮದಲ್ಲಿ ಯೇಸು ಪ್ರಭುವನ್ನ ಇಳಿಸಿದಾಗ ನಾವೆಲ್ಲ ಅಲ್ಲಿದ್ವಿ. ನಾವು ಬೆಂಗಳೂರಿಂದ ಸಂಬಂಧಪಡ್ತಕ್ಕಂಥ ಇವ್ರನ್ನೂ ಸಹ ನಾನು ಕರ್ಸ್ಕೊಂಡಿದ್ದೆ, ಸಚಿವರನ್ನ, ಮಿನಿಸ್ಟರ್ನ, ರಿಟೈರ್ಡ್ ಇವರನ್ನು ಕರ್ಸ್ಕೊಂಡು ಅಲ್ಲಿ ಗೂಕುಂಟೆ ಅಂತಂದ್ರೆ ಅದು ನನ್ನ ಗ್ರಾಮ ಪಂಚಾಯತಿ, ಹೆಚ್ಚುಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ, ಗೂಟು ಗೂಕುಂಟೆ ಗ್ರಾಮ. ಒಂದು ಯೇಸು ಪ್ರಭುವನ್ನ ಇಳಿಸ್ತಾ ಇದ್ದಾರೆ ಅಂತಂದ್ರೆ ಅವತ್ತು ಇಡೀ ಇಡೀ ದೇಶ ದಂಗೆ ಹೇಳ್ಬೇಕಾಗಿತ್ತು. ದಂಗೆ ಹೇಳ್ಬೇಕು. ಯಾಕೆ? ಕೇಳ್ತಕ್ಕಂಥ ರೈಟ್ಸ್ ಇಲ್ವಾ? ಬದುಕ್ತಕ್ಕಂಥ ರೈಟ್ಸ್ ಇಲ್ವಾ? ಪ್ರಶ್ನೆ ಮಾಡ್ತಕ್ಕಂಥ ರೈಟ್ಸ್ ಇಲ್ವಾ? ಇವತ್ತೆಲ್ಲೋ ಒಂದ್ ಕಡೆ ನಾವುಗಳು ಬೇರೆ ದೇವರುಗಳನ್ನ ಹೀಯಾಳಿಸಿದಾಗ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಾರೆ. ಆದ್ರೆ ನಮ್ಮ ದೇವರನ್ನ ಹೀಯಾಳಿಸಿದಾಗ ನಾವು ಪ್ರಶ್ನೆ ಮಾಡೋ ಅಂತವ್ರು ಆಗ್ಬೇಕಲ್ವಾ? ಪ್ರಶ್ನೆ ಮಾಡೋ ಅಂತವ್ರು ಆಗ್ಬೇಕು. ನಮ್ಮ ದೇವರಿಗೆ ಅನ್ಯಾಯ ಬಂದಾಗ ನಾವು ಪ್ರಶ್ನೆ ಮಾಡ್ಬೇಕು. ನಮ್ಮ ಕುಟುಂಬದಲ್ಲೇ ಅನ್ಯಾಯ ಆದಾಗ ನಮ್ಮ ಕುಟುಂಬನ ಸರಿಪಡಿಸ್ಕೊಬೇಕು. ಆ ದಿಕ್ಕಿನಲ್ಲಿ ಹೋಗ್ಬೇಕಾಗಿತ್ತು. ಆ ದಿಕ್ಕಿನಲ್ಲಿ ಯಾರೊಬ್ಬರನ್ನು ಕಾಣಿಸ್ಲಿಲ್ಲ ನನಗೆ. ಅದು ತುಂಬಾ ನೋವಿದೆ. ನಾನ್ ಮತ್ತೆ ಹೇಳಿದೆ, ಕೆಲವ್ರಿಗೆಲ್ಲ ನಾನು ಹೇಳಿದೆ, ನೋಡಪ್ಪ ನಿಮ್ ನಿಮ್ಮ ಎದುರುಗಳನ್ನ ನೀವು ಬದಿಗಿಟ್ಕೊಳ್ಳಿ. ಇವತ್ತು ಅವ್ರಿಗೆ ಅನ್ಯಾಯ ಆಗ್ತದೆ, ನಾಳೆ ಇನ್ನೊಬ್ರಿಗೂ ಅನ್ಯಾಯ ಆಗ್ತದೆ. ಇವತ್ತು ಅಲ್ಲಿ ಇಳಿಸ್ತಾರೆ, ನಾಳೆ ಇನ್ನೊಂದ್ ದಿವಸ ಇನ್ನೊಂದ್ ಕಡೆ ಇಳಿಸ್ತಾರೆ.
ಅದು ಕಾನೂನು ಚೌಕಟ್ಟಲ್ಲಿ ಏನೇ ಆಗಿರ್ಲಿ, ಹೋರಾಟ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ? ಆ ಹೋರಾಟ ಮಾಡಕ್ಕೆ ಯಾರೊಬ್ರು ಬರ್ಲಿಲ್ಲ ಅಂತಂದಾಗ ನಾಳೆ ಮುಂದೊಂದು ದಿನ ನೀವು ಯೇಸು ಪ್ರಭುವನ್ನ ಎಲ್ಲಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ? ಒಂದ್ ಕಡೆಯಿಂದ ಮೊಟ್ಕಾಗ್ತಾ ಬರ್ತಾ ಇದ್ರೆ ನೀವು ಎಲ್ಲಿ ಉಳಿಸ್ಕೊಳ್ತೀರಿ? ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮುಂದೊಂದು ದಿನ ಅಂತ ಒಂದು ಯುದ್ಧನೇ ನಡೆದು ಬಿಡ್ತದೆ. ಇವತ್ತು ಏನಾದ್ರೂ ಒಂದು ಕಡೆ ಈ ದೇಶದಲ್ಲಿ ದಲಿತರು, ಅಲ್ಪಸಂಖ್ಯಾತರು, ಈ ಕ್ರೈಸ್ತ ಧರ್ಮದವರು ಎಲ್ಲರನ್ನೂ ಉಳ್ಕೊಂಡಿದ್ದೀವಿ ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಮುಖ್ಯವಾಗಿದೆ. ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾವೆಲ್ಲ ಉಳ್ಕೊಬೇಕು ಅಂತಂದ್ರೆ ಈ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ ಬಹಳ ಮುಖ್ಯವಾಗಿದೆ. ಕಾನ್ಸ್ಟಿಟ್ಯೂಷನ್ ಅನ್ನ ಪ್ರತಿಯೊಬ್ಬರನ್ನು ಅರ್ಥಕೊಬೇಕು. ನಮ್ಮ ನಮ್ಮ ಲೋಪದೋಷಗಳು ಎಷ್ಟೇ ಇದ್ರೆ ಕೂಡ ಸರಿಪಡಿಸ್ಕೊಬೇಕು. ಯೇಸು ಪ್ರಭು ಅಂದ್ರೆ ಯೇಸು ಪ್ರಭುನೇ ಆಗ್ಬೇಕು ಅಂತ ಒಂದು ಹಾದಿಯಲ್ಲಿ ನಡೆಯುವಂತ ಜನ ನಾವಾಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದು ಸಾರಿ ಏನು ಯೇಸು ಪ್ರಭುವಿನ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಮಗೆಲ್ಲ ತಿಳಿಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮುಖಂಡರಿಗೂ ಹಾಗೂ ಇಲ್ಲಿ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ಬಂಧುಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಪ್ರಭು.